Hi guys, Kalashi serialsanthe YouTube ಚಾನಲ್ಗೆ ಸ್ವಾಗತ. ಆಸೆ ಧಾರಾವಾಹಿಯ ನಾಳೆಯ ಸಂಚಿಕೆಯಲ್ಲಿ ಏನಾಗ್ತಿದೆ ನೋಡೋಣ ಬನ್ನಿ. ಶ್ರುತಿನೂ ಲಕ್ಕಿ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಆಗ ರವಿ ಬಗ್ಗೆ, ರವಿ ಹೇಗೆ ಹುಟ್ಟದ ಮತ್ತು ಅವನ ಹಿಂದಿನ ಫೋಟೋಸು ಎಲ್ಲ ತೋರಿಸ್ತಾ ಇರ್ತಾರೆ. ಮೊದಲಿಗೆ ದೇವಸ್ಥಾನದಿಂದ ಮನೆಗೆ ಬಂದು ಶಾಂತಿ ಮತ್ತು ರಂಗನಾಥ್ ಲಕ್ಕಿ ಕೂತಿರೋ ಕಡೆ ಬರ್ತಾರೆ. ಆಗ ಲಕ್ಕಿ, ಓ ಲೋ ರಂಗ, ದೇವಸ್ಥಾನದಿಂದ ಬಂದ್ರ ದರ್ಶನ ಎಲ್ಲ ಚೆನ್ನಾಗಾಯ್ತಾ ಅಂತ ಕೇಳ್ತಾರೆ. ಆಗ ರಂಗನಾಥ್, ಹ್ಞೂ ಅಮ್ಮ, ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು, ನೀನು ಬರಬೇಕಿತ್ತಮ್ಮ. ಅಯ್ಯೋ ಬೇಡ ಬಿಡು, ನೀನು ಬರದೇ ಇದ್ದಿದ್ದೇ ಒಳ್ಳೇದಾಯಿತು, ಬಂದಿದ್ರೆ ನಿನ್ನನ್ನು ಆ ಸ್ಥಿತಿಲಿ ನೋಡೋಕ್ಕಾಗ್ತಿರಲಿಲ್ಲ ಬಿಡು ಅಂತಾನೆ. ರಂಗನಾಥ್, ಅಯ್ಯೋ ಇಲ್ಲಿ ನಿಂತಿದ್ದಾನಲ್ಲ ಇವನು, ನೆಟ್ಟು ಕಾರ್ ಓಡಿಸ್ಲೇ ಇಲ್ಲಮ್ಮ, ಬರೀ ಡ್ಯಾನ್ಸ್ ಮಾಡಿಸಿದ್ದೇ ಆಯಿತು, ಸೊಂಟ ಅಂತೂ ಅಯ್ಯೋ ಅಂತ ಸೊಂಟ ಮುಟ್ಟು ನೋಡ್ಕೋತಾರೆ. ಏನೋ ಏನೋ ಹಾಗಂದರೆ ಏನು ಹೇಳ್ತಿದ್ಯೋ ಅಂತ ಕೇಳಿದಾಗ ಮೀನಾ ಮತ್ತು ಸೂರ್ಯ ಮುಖ ಮುಖ ನೋಡ್ಕೊಂಡು ನಗ್ತಾರೆ. ಓ ನಾನೇನಪ್ಪ ಮಾಡಲಿ, ಆ ರೋಡೇ ಸರಿ ಇರಲಿಲ್ಲ ಅಂತ ನಗ್ತಾನೆ. ಹೋಗ್ಲಿ ಬಿಡೋ ರಂಗ್, ಹೋಗ್ಲಿ ಬಿಡೋ, ರೋಡೇ ಸರಿ ಇಲ್ಲ ಅಂದಮೇಲೆ ಏನು ಮಾಡೋಕ್ಕಾಗುತ್ತೆ ಅಂತಂದು ಶಾಂತಿಗೆ, ಲೇ ಶಾಂತಿ ಒಂದು ಲೋಟ ನೀರು ತಂದು ಕೊಡೆ ಅಂತ ಹೇಳಿದಾಗ ಅಲ್ಲಿದ್ದವರೆಲ್ಲ ಫುಲ್ ಖುಷಿಯಾಗಿ ನೋಡ್ತಾರೆ. ಆಗ ಸೂರ್ಯ, ಅಪ್ಪ ಸಕ್ಕರೆನ ಮಾತಾಡ್ಸೋದಕ್ಕೆ ಏನೇನೋ ಮಾಡಿದೆ, ಆದರೆ ಈಗ ನೀನು ಮಾಡ್ತಾ ಇದೀಯ ನೋಡು, ಅದಂತೂ ಸೂಪರ್ ಸೂಪರ್ ಲಕ್ಕಿ, ನೀನು ನಿನ್ನ ಮನೇಲಿದ್ರೆ ಒಂದು ಕಳೆ ಬಂದ್ಬಿಡುತ್ತೆ ಅಲ್ವಾ ಅಂದಾಗ ಮೀನನು ಹ್ಞೂ ಅಜ್ಜಿ, ನೀವಿದ್ರೆ ಎಲ್ಲರೂ ನಗ್ತಾ ಖುಷಿ ಖುಷಿಯಾಗಿರ್ತಾರೆ ಅಂತಾಳೆ. ರಂಗನಾಥ್, ಓ ಏನೋ ನೀನು ನಾನು ಯಾವತ್ತೂ ಮಾತಾಡ್ಸೋದೇ ಇಲ್ವೇನೋ ಅನ್ನೋ ಆಗ ಹೇಳ್ತಿದ್ಯಾ ಅಂತ ಅಂದಾಗ ಲಕ್ಕಿ, ಮಾತಾಡ್ತಿದ್ರಿ ಕಣೋ, ಅದು ಯಾವತ್ತೂ ಅಲ್ಲ, ಯಾವಾಗಲೂ ಮಾತಾಡ್ತಿರ್ಬೇಕು. ಮನೆ ಅಂದಮೇಲೆ ಒಂದು ಬರುತ್ತೆ ಒಂದು ಹೋಗುತ್ತೆ, ಅದಕ್ಕೆ ಮಾತಾಡ್ಸೋ ಇರೋದಲ್ಲ ಪರಿಹಾರ, ಕೂತು ಮಾತಾಡಿದ್ರೇ ಸಿಗೋದು, ಗೊತ್ತಾಯ್ತಾ? ನೋಡೋ ರಂಗ, ನಾವು ಹೇಗೆ ಜೀವನ ನಡೆಸ್ತಿದ್ದೀವಿ ಅಂತ ನಮ್ಮ ಮಕ್ಕಳು ನಮ್ಮನ್ನು ನೋಡಿ ಕಲಿತಾರೆ. ಅವ್ರ ಮುಂದೆ ಯಾವುದೋ ವಿಷಯಕ್ಕೆ ನಾವು ಜಗಳ ತೆಗೆದಾಗ ಅವರು ಇದೇ ರೀತಿ ಆಡ್ತಾರೆ. ಆದರೆ ಅದು ತಪ್ಪು ಕಣೋ ರಂಗ, ನೀನು ಕಂಡಂಗೆ ನಿಮ್ಮಪ್ಪ ನಾನು ಯಾವತ್ತಾದರೂ ಜಗಳ ಆಡಿದ್ದೀವಾ ಹೇಳು? ಅವರು ಒಂದಿನಕ್ಕೂ ನನ್ನ ಜೊತೆ ಮಾತಾಡದೆ ಇದ್ದೋರೇ ಅಲ್ಲ ಅಂತಾರೆ. ಆಗ ಅಲ್ಲೇ ಶಾಂತಿ, ಅತ್ತೆ ನಾವೇನು ಜಗಳ ಆಡಿಲ್ಲ ಅತ್ತೆ ಅಂತಾಳೆ. ಆಗ ಅಲ್ವೇ ಶಾಂತಿ, ಜಗಳ ಆಡೋದಲ್ಲ, ನಾವುಗಳು ಜಗಳ ಆಗೋ ಥರ ಸಂದರ್ಭನ ಸೃಷ್ಟಿ ಮಾಡಬಾರ್ದು, ಗೊತ್ತಾಯ್ತಾ ಅಂತ ಅಂದಾಗ ಗೊತ್ತಾಯ್ತು ಅತ್ತೆ ಅಂತ ತಲೆ ಅಳ್ಳಾಡಿಸ್ತಾಳೆ. ಸೂರ್ಯ, ನಾನು ಅಷ್ಟೇ ಲಕ್ಕಿ, ಮೀನಾ ನಾನು ಯಾವತ್ತೂ ಜಗಳ ಆಡೇ ಇಲ್ಲ, ಜಾಸ್ತಿ ಟೈಮ್ ಇರೋದೇ ಇಲ್ಲ ಜಗಳ ಆಡೋದನ್ನು, ಜಾಸ್ತಿ ಅಂದರೆ ಒಂದು 15 ನಿಮಿಷ ಅಷ್ಟೇ. ನನಗಿಂತ ಜಾಸ್ತಿ ಮೀನಾನೇ ನನ್ನ ಮಾತಾಡಿಸ್ಬಿಡ್ತಾಳೆ, ಅವಳಿಗೆ ಮಾತಾಡದೇ ಇರೋಕ್ಕಾಗೋದೇ ಇಲ್ಲ ಅಲ್ವೇನೆ ಮೀನಾ ಅಂತ ಕೇಳಿದಾಗ ಹ್ಞೂ ರೀ ಅಂತಾಳೆ. ನಮ್ಮ ಮೀನಾ ಇದ್ದಾಳಲ್ಲ ಲಕ್ಕಿ, ಅವಳು ಯಾವಾಗಲೂ ಮಾತಾಡ್ತಾನೇ ಇರ್ತಾಳೆ, ಮಾತಾಡು ಅಂದರೆ ಸಾಕು 24 ಗಂಟೆನೂ ಮಾತಾಡ್ತಾನೇ ಇರ್ತಾಳೆ ಅಂತ ಅಂದಾಗ ರೀ ಹಾಗಾದರೆ ನಾನು ಮಾತಾಡಲ್ಲ ಹೋಗಿ ಅಂತಾಳೆ. ಆಗ ಸೂರ್ಯ, ಏ ಅಯ್ಯೋ ಮೀನಾ, ನಾನು ಹಾಗಲ್ಲಮ್ಮ ಹೇಳಿದ್ದು, ನೀನು ಮಾತಾಡ್ತಾನೇ ಇರು, ನಾನು ಕೇಳ್ತಾನೇ ಇರ್ತೀನಿ ಅಂತ ಅಂತಾಳೆ. ಆಗ ಮೀನಾ ಫುಲ್ ನಾಚ್ಕೋತಾಳೆ. ಅಲ್ಲೇ ಇದ್ದ ಶ್ರುತಿ, ನಾವು ಅಷ್ಟೇ ಮುನ್ಸ್ಕೊಂಡಾಗ ಹೆಚ್ಚು ಅಂದರೆ 10ರಿಂದ 15 ನಿಮಿಷ ಅಷ್ಟೇ ಮಾತಾಡ್ಬಿಡ್ತೀವಿ ಅಂತ ಅಂದಾಗ ಸೂರ್ಯ, ನೀನೇ ಹೋಗಿ ಮಾತಾಡಿಸ್ತೀಯೋ ಅಂತ ಅಂದಾಗ, ಇಲ್ಲಪ್ಪ ನಾನು ಮಾತಾಡ್ಸಲ್ಲ, ಅವನೇ ಬಂದು ಮಾತಾಡಿಸ್ತಾನೆ, ಆ ಕಂಡೀಷನ್ ಒಪ್ಪಿನೇ ಮದುವೆ ಆಗಿರೋದು ಅಂತ ಅಂತಾಳೆ. ಅಲ್ಲೇ ಇದ್ದ ಲಕ್ಕಿ, ನೋಡ್ದೇನೆ ಶಾಂತಿ, ಈಗಿನ ಕಾಲದ ಮಕ್ಕಳಿಂದ ಕಲಿಯೋದು ತುಂಬ ಇದೆ, ಕೊನೆವರೆಗೂ ಜೊತೆಯಾಗಿರಬೇಕು, ಇನ್ಮೇಲೆ ಈ ಮನೇಲಿ ಯಾರೂ ಜಗಳ ಆಡಬಾರ್ದು ಅಂತಾರೆ. ಲೇ ಶಾಂತಿ, ಇದು ಮತ್ತೆ ಪುನರಾವರ್ತನೆ ಆಗ್ಬೋದು, ಆಗೊಂದು ಸಲ ಮಾತು ಬಿಟ್ಟಿದ್ರಿ, ಆಗಲೂ ನಾನೇ ಬಂದು ರಾಜಿ ಮಾಡಿದ್ದೆ ಅಲ್ವೇನೆ ಶಾಂತಿ, ಆ ಜಗಳ ಆಗ 9 ತಿಂಗಳಿಗೆ ತಾನೇ ರವಿ ಹುಟ್ಟಿದ್ದು ಅಂತ ಅಂದಾಗ ಎಲ್ಲರೂ ಓ ಅಂತ ಅಂದು ರವಿ, ಹೋ ನನ್ನ ಜನ್ಮ ರಹಸ್ಯ ಈಗಿದೆಯಾ ಹಾಗಾದರೆ ಅಂತ ಕೇಳ್ತಾನೆ. ಆಗ ಶಾಂತಿ ಫುಲ್ ನಾಚ್ಕೊಂಡು ತಲೆ ಬಗ್ಗಿಸ್ತಾಳೆ. ಸೂರ್ಯ, ಲಕ್ಕಿ ಈಗ ಸರಿ ಹೋದ್ರಲ್ಲ, ಹಾಗೆ ನಂಗೆ ತುಂಬ ದಿನದಿಂದ ಒಂದು ಆಸೆ ಇದೆ, ತಂಗಿ ಬೇಕು ಅಂತ ಅಂತಿದ್ದೆ ಅಂತ ರಾಗ ಹೇಳ್ದಾಗ, ಲವ್ ಸೂರ್ಯ ಸುಮ್ಮನಿರೋ ಅಂತಾರೆ ರಾಘನಾಥ್. ಶಾಂತಿ ಅಂತೂ ನಾಚಿಕೆ ಪಟ್ಟು ಇವ್ನಿಗೆ ಎಲ್ಲಿ ಹೇಗೆ ಮಾತಾಡಬೇಕು ಅಂತಲೇ ಗೊತ್ತಾಗಲ್ಲ ಅಂತ ಅಂತಾರೆ. ಆಗ ಲಕ್ಕಿ, ಲೇ ಶಾಂತಿ, ನಾನು ಇಲ್ಲಿ ಇರಲಿ ಇಲ್ಲದೆ ಇರಲಿ, ಈ ಮನೆ ಯಾವಾಗಲೂ ಖುಷಿಯಾಗಿರಬೇಕು, ಏನು ಗೊತ್ತಾಯ್ತಾ ಅಂತ ಅಂದಾಗ ಶಾಂತಿ ಸರಿಯತ್ತೆ ಅಂತ ಅಂತಾಳೆ. ಸರಿ ನಾನು ಹೊರಡ್ತೀನಿ, ಟೈಮ್ ಆಯಿತು, ಇವತ್ತೊಂದಿನ ಇಲ್ಲೇ ಇದ್ದು ಹೋಗೋಕ್ಕಾಗಲ್ವಾ, ನಾಳೆ ಬೆಳಗ್ಗೆ ನಾನೇ ಬಿಡ್ತಿದ್ದೆ ಅಂತ ಅಂದಾಗ, ಇಲ್ಲಪ್ಪ ನಂಗೆ ತುಂಬ ಕೆಲಸ ಇದೆ ಅಂತ ಅಂದಾಗ, ಆಯಿತು ಸರಿ ನಡಿ ಹೋಗೋಣ ಅಂತ ಹೇಳಿ ರೆಡಿಯಾಗಿ ಬರೋಕ್ಕೆ ಹೋಗ್ತಾನೆ. ಲಕ್ಕಿ ಎದ್ದು ನಿಂತು, ನೋಡೋ ರಂಗ, ನೀನೇ ಮುಂದೆ ನಿಂತು ಈ ಮನೆಗೆ ಸಮಸ್ಯೆ ಬರದೇ ಇರೋ ಥರ ನೋಡ್ಕೋಬೇಕು ಅಂತ ಅಂದಾಗ, ಅಮ್ಮ ನೀವೇನು ಯೋಚನೆ ಮಾಡಬೇಡಿ, ಹೋಗಿ ಬನ್ನಮ್ಮ ಅಂತ ಹೇಳ್ತಾನೆ. ಈ ಕಡೆ ಶ್ರುತಿ ರೂಮಲ್ಲಿ ಸಾಂಗ್ ಕೇಳ್ತಾ ಕೂತಿರ್ತಾಳೆ. ಆಗ ರವಿ ಹಿಂದಿಂದ ಬಂದು ತಬ್ಕೋತಾನೆ. ಆಗ ಶ್ರುತಿ ಮೊಣಕೈಯಿಂದ ಗುದ್ಬಿಡ್ತಾಳೆ. ಆಗ ನೋವಿಂದ ಆ ಅಯ್ಯೋ ಅಮ್ಮ, ಹೇ ಕೋತಿ ನಾನು ಕಣೆ, ಯಾಕೆ ಗುದ್ದಿದ್ದೆ, ತುಂಬ ನೋವಾಗ್ತಿದೆ ಗೊತ್ತಾ ಅಂತ ಅಂದಾಗ ಶ್ರುತಿ, ಗೊತ್ತಿದ್ದೇ ಗುದ್ದಿದ್ದು, ನನ್ನಿಂದ ದೂರ ಇರು ನೀನು ಅಂತ ಅಂತಾಳೆ. ಏಯ್ ಏನೇ ನೀನು, ಯಾಕೆ ಏನಾಗಿದೆ ನಿನಗೆ, ಈ ಥರ ಎಲ್ಲ ಮಾತಾಡ್ತಿದ್ಯಾ, ಗೊತ್ತಿದ್ದು ಗುದ್ದಿದ್ದೀನಿ ಅಂತ ಹೇಳ್ತಿದ್ಯಲ್ಲ ಅಂತ ಕೇಳಿದಾಗ, ಹೌದು ಬರೀ ಕೈಯಲ್ಲಿ ಗುದ್ದಿದ್ದಕ್ಕೆ ನೀನು ಇಷ್ಟೆಲ್ಲ ಹೇಳ್ತಿದ್ಯಲ್ಲ, ನಾವು ಮಗು ಇರೋರು ಎಷ್ಟು ನೋವಾಗುತ್ತೆ, ಆ ಪೇಯ್ನ್ ಏನಾದರೂ ಗೊತ್ತಾ ನಿನಗೆ ಅಂತ ಕೇಳ್ತಾಳೆ. ಆಗ ರವಿ, ಏಯ್ ಶ್ರುತಿ ಏನೇ ನೀನು ಹೀಗೆಲ್ಲ ಮಾತಾಡ್ತಿದ್ಯಾ, ಎಲ್ಲಾದರೂ ಬಿದ್ದಾ ಹೆಂಗೆ? ಹೇ ಹೋಗಲು, ನಾನು ಕರೆಕ್ಟಾಗೇ ಮಾತಾಡ್ತಿದ್ದೀನಿ, ಆದರೆ ನೀನು ಹುಟ್ಟಿದ್ದೆ ಹೇಗೆ ಅನ್ನೋದೆಲ್ಲ ಅಜ್ಜಿ ಹೇಳಿದ್ರು ಗೊತ್ತಾ, ಒಂದು ಹೆಣ್ಣು ಮಗುಗೆ ಜನ್ಮ ನೀಡಬೇಕಾದ್ರೆ ಎಷ್ಟೆಲ್ಲ ನೋವು ಅನುಭವಿಸ್ತಾಳೆ ಅಂತ ಗೊತ್ತಾ ನಿನಗೆ ಅಂತ ಅಂದಾಗ ರವಿ, ಹ್ಞೂ ನೋಡಿದ್ದೀನಿ ನಾನು, ಪಿಕ್ಚರಲ್ಲೆಲ್ಲ ನೋಡಿದ್ದೀನಲ್ಲ ಅಂತ ಅಂದಾಗ, ಹೇಯ್ ನಾನು ಡೈರೆಕ್ಟಾಗಿ ನೋಡಿದ್ದೀನಿ, ಅವ್ರು ಎಷ್ಟು ನೋವು ಅನುಭವಿಸ್ತಾರೆ ಗೊತ್ತಾ ನಿನಗೆ, ನಾವು ಗಂಡಸರು ಕಣೆ, ನಮ್ಗೆ ಹೇಗೆ ಗೊತ್ತಾಗುತ್ತೆ ಅಂತ ಅಂದಾಗ, ಅದಕ್ಕೆ ನಿಮಗೆ ಆ ನೋವು ಗೊತ್ತಾಗಲ್ಲ ಅಂತಲೇ ದೂರ ಇಟ್ಟಿರೋದು. ಬರೀ ನೀವು ನೋಡ್ತಾನೆ ಇರಿ, ನಾವು ಮಾತ್ರ ನೋವು ಅನುಭವಿಸ್ಬೇಕಾ? ಅದಕ್ಕೆ ಜಾಸ್ತಿ ಮಕ್ಕಳನ್ನ ಮಾಡ್ಕೊಳ್ಳೋದಾ ನೀವು ಅಂತ ಕೇಳ್ತಾಳೆ. ಅದಕ್ಕೆ ನಾನು ನಿರ್ಧಾರಕ್ಕೆ ಬಂದಿದ್ದೀನಿ. ನಿರ್ಧಾರನಾ? ಏನು ನಿರ್ಧಾರನೇ ಅಂತ ಕೇಳಿದಾಗ, ನಾನು ಮಗುನ ಮಾಡ್ಕೊಳ್ಳೋದಿಲ್ಲ ಅಂತ ಅಂದಾಗ ರವಿ ಫುಲ್ ಶಾಕ್ ಆಗ್ತಾನೆ. ಏನೇ ಶ್ರುತಿ ಹೀಗೆ ಹೇಳ್ತಿದ್ಯಾ, ಹಾಗಾದರೆ ನಾವು ಮಕ್ಕಳು ಬೇಡವಾ ಅಂತ ಕೇಳಿದಾಗ, ಅಯ್ಯೋ ನಾನೆಲ್ಲಿ ಹಾಗೆ ಹೇಳ್ದೆ ರವಿ, ಈಗೇನು ಟೆಕ್ನಾಲಜಿ ತುಂಬ ಬೆಳೆದಿದೆ, ಸೆರೋಗಿಸಿಯಿಂದನೂ ಮಾಡ್ಕೋಬೋದಲ್ವಾ ಅಂತ ಹೇಳಿದಾಗ, ರವಿ ಏನೇ ನೀನು ಇಷ್ಟು ಈಸಿಯಾಗಿ ಹೇಳ್ತಿದ್ಯಾ, ಸೆರೋಗಿಸಿಯಿಂದ ಮಗು ಮಾಡ್ಕೊಳ್ಳೋದಾ ಅಂತ ಅಂದಾಗ, ಹ್ಞೂ ಕಣೋ ರವಿ, ಈಗೆಲ್ಲ ಸೆಲೆಬ್ರಿಟೀಸ್ ಹಾಗೆ ತಾನೇ ಮಾಡ್ಕೊಳ್ಳೋದು ಅಂತ ಅಂತಾಳೆ. ಹೇ ಹೋಗೆ, ಇದಕ್ಕೆಲ್ಲ ನಮ್ಮ ಮನೇಲೆಲ್ಲ ಒಪ್ಪಲ್ಲ, ಸುಮ್ಮನೆ ಯಾಕೆ ಇಷ್ಟೆಲ್ಲ ಇದು, ಇದಕ್ಕೆಲ್ಲ ನಮ್ಮ ಮನೇಲಿ ಯಾರೂ ಒಪ್ಪಲ್ಲ ಕಣೆ ಅಂತ ಅಂದಾಗ, ಯಾರು ಯಾಕೆ ಒಪ್ಪಬೇಕು, ಇದು ನಮ್ಮಿಬ್ರಿಗೆ ಸಂಬಂಧಪಟ್ಟಿದ್ದು, ಸೊ ನಾವು ಮಾತ್ರ ಡಿಸೈಡ್ ಮಾಡಬೇಕು ಅಂತ ಅಂದಾಗ, ಲೇ ಏನೇ ಹೀಗೆ ಮಾತಾಡ್ತೀಯಾ, ನಿನಗೆ ಮಗು ಆಗೋದು ತಾಯ್ತನ ಅನುಭವಿಸೋ ಫೀಲ್ ನಿನಗೆ ಬೇಡವಾ ಅಂತ ಕೇಳಿದಾಗ, ಸೆರೋಗಿಸಿ ಮಾಡಿಕೊಂಡ್ರು ನಮ್ಮದೇ ತಾನೇ ಮಗು ರವಿ, ನೀನು ಯಾಕೆ ವರಿ ಮಾಡ್ತಿದ್ಯಾ ಇಷ್ಟೊಂದು ಅಂತ ಅಂದಾಗ, ಏಯ್ ನಮ್ಗದೆಲ್ಲ ಸರಿ ಬರಲ್ಲ ಕಣೆ, ಯಾರ್ಯಾರು ಏನೇನೋ ಮಾಡ್ಕೋತಾರೆ ಅಂತ ನಾವು ಹಾಗೆ ಮಾಡ್ಕೋಬೇಕಾ ಅಂತ ಅಂದಾಗ, ಅಯ್ಯೋ ರವಿ ಯಾಕೆ ಹೀಗಾಡ್ತಿದ್ಯಾ, ಸೆರೋಗಸಿಯಿಂದ ಮಗು ಮಾಡಿಕೊಂಡ್ರು ಆ ಮಗು ಮೇಲೆ ಅಷ್ಟೇ ಕಾಳಜಿ ಇರುತ್ತೆ, ಅಷ್ಟೇ ಪ್ರೀತಿ ಇರುತ್ತೆ, ನಮಗೇನು ಆ ಫೀಲ್ ಏನು ಚೇಂಜ್ ಆಗಲ್ಲ. ಅದು ಬಿಟ್ಟು ನೀನು ಹೋಗಿ ಏನೋ ರೆಸ್ಟೋರೆಂಟ್ ಓಪನ್ ಮಾಡಬೇಕು ಅಂತಿದ್ಯಲ್ಲ ಹೊಸ್ದಾಗಿ, ಅದನ್ನು ಓಪನ್ ಮಾಡೋದ್ರ ಕಡೆ ಗಮನ ಕೊಡು ಅಂತ ಹೇಳ್ತಾಳೆ. ರವಿ ಸರಿ ಬಿಡು, ಈಗ ಯಾಕಾದ್ರೂ ಯೋಚನೆ, ನಮಗೂ ಮುಂಚೆ ಇನ್ನೂ ಇಬ್ಬರಿದಾರಲ್ಲ, ಅವರಿಬ್ಬರದ್ದಾಗಲಿ ಆಮೇಲೆ ಯೋಚನೆ ಮಾಡಿದ್ರೆ ಆಯಿತು ಅಂತ ಅಂದಾಗ, ನೀನು ಈಗಲ್ಲ ಇನ್ನು 2 ವರ್ಷ ಅಲ್ಲ 10 ವರ್ಷ ಬಿಟ್ಟು ಹೇಳಿದ್ರು ನಾನು ಇದೇ ನಿರ್ಧಾರನೇ ಅಂತ ಅಂದಾಗ, ಏಯ್ ನಾನೆಲ್ಲೇ ಹಂಗಂತ ಹೇಳ್ದೆ ಅಂತ ಅಂದಾಗ ಶ್ರುತಿ ಮುನ್ಸ್ಕೊಂಡು ಕೂತ್ಕೋತಾಳೆ. ಈ ಕಡೆ ಮನೋಜ ಮಲಗಿದ್ದಾನೆ, ಬಟ್ ನಿದ್ರೆನೇ ಬರ್ತಾ ಇಲ್ಲ ಅವನಿಗೆ. ಯೋಚನೆ ಎಲ್ಲ ಬರೀ ಆ ಲೆಟ್ರ್ ಯಾರು ಕೊಟ್ಟಿದ್ದು, ನನ್ನ ಸುತ್ತಮುತ್ತ ಇರೋರೇ ತೊಂದರೆ ಕೊಡ್ತಾರೆ ಅಂತ ಅಂದ್ರಲ್ಲ, ಯಾರಿರ್ಬೋದು, ಯಾರು ನನಗೆ ಸುತ್ತಮುತ್ತ ಇರೋರೇ ತೊಂದರೆ ಕೊಡೋದು ಅಂತ ಯೋಚನೆ ಮಾಡ್ತಾ ರೋಹಿಣಿ ಕಡೆ ನೋಡ್ತಾನೆ. ರೋಹಿಣಿ ಚೆನ್ನಾಗಿ ನಿದ್ರೆ ಮಾಡ್ತಿರ್ತಾಳೆ. ರೋಹಿಣಿನಾ, ಛೇ ಅವಳಾಗೋಕೆ ಚಾನ್ಸೇ ಇಲ್ಲ ಅಂತ ಎದ್ದು ಈಚೆ ಬಂದು ಶಾಂತಿ ಕಾಲ್ ಮಾಡ್ತಾನೆ. ಶಾಂತಿ ರೂಮಲ್ಲಿ ಗಾಢವಾಗಿ ನಿದ್ರೆ ಮಾಡ್ತಿರ್ತಾಳೆ. ಫೋನ್ ಜೋರಾಗಿ ರಿಂಗ್ ಆಗೋದು ಕೇಳಿ, ಅಯ್ಯೋ ಯಾರಪ್ಪ ಇಷ್ಟೊತ್ತಿನಲ್ಲಿ ಬಡ್ಕೊಳ್ಳೋದು, ಈಗ ಕಾಲ್ ಮಾಡಿದ್ದಾರೆ ಅಂತ ಅಂದ್ಕೊಂಡು ನೋಡ್ತಾಳೆ. ಮನೋಜನ್ ಕಾಲಾಗಿರುತ್ತೆ. ಅಯ್ಯೋ ಇವನ್ ಪಕ್ಕದಲ್ಲೇ ಇದ್ದು ಕಾಲ್ ಮಾಡ್ತಾನೆ, ಏನಂತಾನಪ್ಪ ಅಂತ ಕೇಳಿದಾಗ ಫೋನ್ ರಿಸೀವ್ ಮಾಡ್ತಾಳೆ. ಫೋನ್ ರಿಸೀವ್ ಮಾಡಿ, ಅಮ್ಮ ಹೊರ್ಗಡೆ ಬಾ ಅಮ್ಮ, ನಾನು ಹೊರ್ಗಡೆ ಕಾಯ್ತಾ ಇದ್ದೀನಿ ಅಂತ ಅಂದಾಗ, ಏ ನಿಂದು ಏನೋ ನಿಂದು ಅಂತ ಅಂದು, ಸರಿ ಬರ್ತೀನಿ ಇರು ಅಂತ ಹೇಳಿ ಈಚೆ ಬರ್ತಾಳೆ. ಹೊರಗಡೆ ಬಂದು ಶಾಂತಿ ಮನೋಜ ನಿಂತಿರೋದು ನೋಡಿ, ಏನು ನಿಂದು ಒಬ್ಬೊಬ್ಬನೇ ಮಾತಾಡ್ತಿದ್ಯಾ, ಅದು ಅಲ್ಲದೆ ಇಷ್ಟೊತ್ತಿನಲ್ಲಿ ಬೇರೆ ಈಚೆ ಬಂದು ನಿಂತಿದ್ಯಾ, ಏನೋ ಆಗಿದೆ ನಿನಗೆ ಅಂತ ಕೇಳಿದಾಗ, ಅಯ್ಯೋ ಅದೆಲ್ಲ ಬಿಡಮ್ಮ, ಈಗ ನಂಗೊಂದು ಸಮಸ್ಯೆ ಆಗಿದೆ, ಅದ್ರ ಬಗ್ಗೆ ಹೇಳ್ತೀನಿ ಕೇಳು ಅಂತ ಅಂದಾಗ ಶಾಂತಿ ನಿನ್ನ ಜೀವನನೇ ಒಂದು ಸಮಸ್ಯೆ ಆಗೋಗಿದೆ, ಇನ್ನು ಈ ಸಮಸ್ಯೆ ಯಾವ ದೊಡ್ಡದು ಹೇಳು ಅದೇನು ಅಂತ ಅಂತ ಅಂದಾಗ, ಅಯ್ಯೋ ಏನಮ್ಮ ನೀನು ಎಲ್ಲ ಟೈಮು ಹೀಗೆ ಮಾತಾಡ್ತೀಯಾ, ಇದು ಆ ಥರ ಸಮಸ್ಯೆ ಅಲ್ಲಮ್ಮ, ಇದೇ ಬೇರೆ ಥರ ಸಮಸ್ಯೆ ಅಂತ ಹೇಳಿ ಲೆಟ್ರು ಕೊಟ್ಟು, ಇದೇ ಕಣಮ್ಮ ನೋಡು ಅಂತ ಅಂದಾಗ, ಏನೋ ಇದು, ಮೊದಲು ಲೆಟ್ರು ಓದಮ್ಮ ಗೊತ್ತಾಗುತ್ತೆ ಅಂತ ಹೇಳ್ತಾನೆ. ಶಾಂತಿ ಒಮ್ಮೆ ಮನೋಜನ ಮುಖ ನೋಡಿ ಲೆಟ್ರು ಓದಿ, ಏನೋ ಇದು ಅಂತ ಅಂದಾಗ, ಊನಮ್ಮ ನಂಗೆ ಯಾರೋ ಲೆಟ್ರು ಬರೆದಿದ್ದಾರೆ, ನೀನು ಸುತ್ತಮುತ್ತ ಇರೋರಿಂದನೇ ತೊಂದರೆ ಆಗುತ್ತೆ ಅಂತ. ಯಾರಮ್ಮ ಅದು ಅಂತ ಅಂದಾಗ, ಏನೋ ಇದು ಹೊಸ ನಾಟಕನಾ ಅಂತ ಅಂದಾಗ, ಏನಮ್ಮ ಅಂದೆ ಅಂತ ಕೇಳ್ತಾನೆ. ಆಗ ಹ್ಞೂ ಕಣೋ, ತಿಂಗಳು ತಿಂಗಳು 50-50 ಸಾವಿರ ಕೊಡಬೇಕು ಅಂತ ಹೇಳಿದಾರಲ್ಲ, ಅದಕ್ಕೆ ಈ ಹೊಸ ನಾಟಕ ಆಡ್ತಿದ್ಯಾ ಅಂತ ಅಂದಾಗ, ಅಮ್ಮ ಏನಮ್ಮ ನೀನು ಇಷ್ಟೊಂದು ಕಡಿಮೆ ಅಂದಾಜಿಸ್ಬಿಟ್ಟೆ ನನ್ನ, ಅದು ಈ ಗ್ರೇಟ್ the business man ಮನೋಜ್ಗೆ ಈಗಂದ್ಯಾ ಅಂತ ಅಂದಾಗ, ಹೌದು ಕಣೋ ಮಾಡ್ತೀಯಾ, ಇದೂ ಮಾಡ್ತೀಯಾ, ಇನ್ನೂ ಮಾಡ್ತೀಯಾ, ಏನೇನೆಲ್ಲ ಕಚಡ ಕೆಲಸ ಮಾಡಿದ್ಯಾ ಅಂತ ನನಗೆ ಗೊತ್ತು ಕಣೋ ಅಂತ ಬೈತಾಳೆ. ಆಗ ಮನೋಜ್, ಅಮ್ಮ ಯಾರು ಅಂತ ಗೊತ್ತಿಲ್ಲ ಅಮ್ಮ, ಅಮ್ಮ ಅದು ಯಾರು ಅಂತ ಗೊತ್ತಾಯಿತು ಅಂತ ಅಂದಾಗ ಶಾಂತಿ ಯಾರು ಅದು ಅಂತ ಕೇಳ್ತಾಳೆ. ಆಗ ಮನೋಜ್, ಅಮ್ಮ ಅದು ನೀನೇ ಅಮ್ಮ, ಇನ್ಯಾರೂ ಅಲ್ಲ, ನನ್ನ ಶತ್ರು ನೀನೇ ಕಣಮ್ಮ ಅಂತ ಅಂದಾಗ, ಏನೋ ಏನಂದೆ, ನೀನು ಮಾಡೋ ಎಲ್ಲ ಕೆಲಸಕ್ಕೂ ಸಾಥ್ ಕೊಟ್ಟು ನಿನ್ನ ಹಿಂದೆ ಇದ್ನಲ್ಲ, ಆಗಬೇಕಾಗಿದ್ದೆ ನನಗೆ ಅಂತ ಜೋರಾಗಿ ಹೊಡಿತಾಳೆ. ಮತ್ತು ಇನ್ನೇನಮ್ಮ, ನಾನು ಅವತ್ತು ಅಪ್ಪನಿಗೆ ಒಡವೆ ಕೊಟ್ಟಿದ್ದು ನೀನೇ ಅಂತ ಹೇಳಿದ್ನಲ್ಲ, ಅದಕ್ಕೆ ನನ್ನ ರಿವೆಂಜ್ ತೀರ್ಸ್ಕೊತಿದ್ಯೇನಮ್ಮ ಈ ಥರ ಮಾಡಿ ಅಂತ ಅಂದಾಗ ಶಾಕಾಗಿ ಶಾಂತಿ, ಏನೋ ಏನೋ ಹೀಗೆಲ್ಲ ಬಾಯಿಗೆ ಬಂದಂಗೆ ಮಾತಾಡ್ತಿದ್ಯಾ, ಯಾರು ಎಷ್ಟೇ ಬೈದರು ಎಷ್ಟೇ ಇದು ಮಾಡಿದ್ರು, ಯಾರು ಎಷ್ಟೇ ನನ್ನನ್ನು ಕೀಳಾಗಿ ಮಾತಾಡಿದ್ರು ಎಷ್ಟೇ ಬೈದರು ನಾನು ನಿನಗೆ ಸಪೋರ್ಟ್ ಮಾಡ್ತಿದ್ದೀನಲ್ಲ, ಆಗಬೇಕಾಗಿದ್ದೆ ನನಗೆ, ಹೋಗಿ ಹೋಗಿ ನಿನ್ನಂಥವ್ನಿಗೆ ಸಪೋರ್ಟ್ ಮಾಡಿದೆ ನೋಡು, ಆಗಬೇಕಾಗಿದ್ದೆ ನನಗೆ ಅಂತ ಹೇಳಿ ಹೋಗಿ ಬಂದು ಚೆನ್ನಾಗಿ ಹೊಡಿತಾಳೆ. ಅಯ್ಯೋ ಬಿಡಮ್ಮ ಸಾಕು ಹೊಡೆದಿದ್ದು, ಹೋಗಮ್ಮ ನೀನು ಸಾಕು ಹೊಡೆದಿದ್ದು ಅಂತ ಹೇಳಿ ಆ ಲೆಟ್ರ್ ಈಸ್ಕೊಂಡು ತನ್ನ ರೂಮಿಗೆ ಹೋಗ್ತಾನೆ. ಶಾಂತಿ ಇನ್ನೂ ಶಾಕಾಗಿ ಅಲ್ಲೇ ನಿಂತಿರ್ತಾಳೆ. ಅಯ್ಯೋ ದೇವ್ರೇ, ಇವನಿಗೆ ಯಾವಾಗ ಬುದ್ಧಿ ಬರುತ್ತಪ್ಪ, ದೇವ್ರೇ ಇವನಿಗೆ ಸ್ವಲ್ಪನಾದರೂ ಬುದ್ಧಿ ಕೊಡಪ್ಪ ಅಂತ ಕೇಳ್ಕೊತಾಳೆ. ಬೆಳಗ್ಗೆ ರಂಗನಾಥ್ ಕಾಫಿ ಕುಡಿತಾ ಇರ್ತಾರೆ. ಆಗ ಮನೆಗೊಬ್ರು ಬರ್ತಾರೆ. ಸೂರ್ಯ ಸೂರ್ಯ ಅಂತ ಕುಕ್ಕೊಂಡು ಬಂದಾಗ ರಂಗನಾಥ್, ಸೂರ್ಯ ಯಾರು ನೋಡಪ್ಪ ಅಂತ ಅಂದಾಗ, ಹೇ ಕಾರ್ತಿ ಬಾರ ಒಳಗಡೆ ಅಂತ ಕರೀತಾನೆ. ಸೂರ್ಯನ ಫ್ರೆಂಡ್ ಬಂದಿರ್ತಾನೆ. ಸೂರ್ಯ ಅಪ್ಪನಿಗೆ ಇಂಟ್ರಡ್ಯೂಸ್ ಮಾಡಿಸ್ತಾ, ಅಪ್ಪ ಇವನು ಕಾರ್ತಿ ಅಂತ ನನ್ನ ಫ್ರೆಂಡ್, ಇವಾಗ ಹೊಸ ಕಾರ್ ತೊಗೊಂಡಿದ್ದೀನಲ್ಲ ಅದ್ರ ನೋಡ್ಸೋಕೆ ಇವನೇ ಡ್ರೈವರು ಅಂತ ಹೇಳಿದಾಗ, ಹೌದಾ ಸಂತೋಷನಪ್ಪ ಅಂತ ಅಂದಾಗ ಅಲ್ಲೇ ಇದ್ದು ಶಾಂತಿ, ಡ್ರೈವರ್ ನಿಕ್ಕೊಳ್ಳೋ ಲೆವೆಲ್ವರೆಗೂ ಬೆಳೆದ್ಬಿಟ್ರು, ಅಂತ ಅಂದಾಗ ರಂಗನಾಥ್ ಶಾಂತಿನ ನೋಡಿ, ಸುಮ್ಮನೆ ಕುತ್ಕೊಳ್ಳೋಕ್ಕಾಗಲ್ವಾ ನಿನಗೆ? ಖಾಲಿ ಬಕೆಟ್ ಒಳಗಡೆ ಕಲ್ಲು ಹಾಕ್ಬಿಟ್ಟು ಅಳ್ಳಾಡಿಸ್ದಂಗೆ ಯಾವಾಗಲೂ ನಿನ್ನ ಬಾಯಿನ ಅಳ್ಳಾಡಿಸ್ತಾನೆ ಇರ್ತೀಯಲ್ಲ ಅಂತ ಬೈದಾಗ, ಅಪ್ಪ ಹೋಗ್ಲಿ ಬಿಡಪ್ಪ, ಅವ್ರು ಬೈತಾ ಇದ್ರೆ ನಾನು ಇನ್ನೂ ಮೇಲಕ್ಕೆ ಬೆಳೀತಾನೆ ಇರ್ತೀನಿ, ಇವರಿಂದನೇ ಒಂದಿನ ಮೇಲಕ್ಕೆ ಬೆಳೆದು ತೋರಿಸ್ತೀನಿ ನೋಡು ಅಂತ ಸೂರ್ಯ ಅಂತಾನೆ. ಲೇ ಮೀನಾ, ಆ ಹೊಸ ಕಾರ್ ಕೀ ತಗೊಂಬಂದು ಅಪ್ಪನ ಕೈಗೆ ಕೊಡು ಅಂತ ಹೇಳ್ತಾನೆ. ಆಗ ರಂಗನಾಥ್, ನನ್ನ ಕೈಗೆ ಯಾಕೋ ಕೀ ಅಂತಂದರೆ ಸೂರ್ಯ, ನಿನ್ನ ಕೈಯಿಂದ ಕೀ ಕೊಟ್ಟರೆ ಒಳ್ಳೇದಾಗುತ್ತಪ್ಪ ನನಗೆ ಅಂತ ಹೇಳ್ತಾನೆ. ಆಗ ಇರಪ್ಪ ನಾನು ಸ್ವಲ್ಪ ಫ್ರೆಶ್ ಆಗಿಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ಒಳಗಡೆ ಹೋಗ್ತಾರೆ. ಅದೇ ಟೈಮ್ಗೆ ರೋಹಿಣಿನೂ ಮನೋಜ್ ರೆಡಿ ಆಗ್ಬಿಟ್ಟು ಬರ್ತಾರೆ. ಮೀನಾ ಕಾರ್ ಕೀ ತಗೊಂಡು ಬಂದು, ಅಣ್ಣ ಇದು ನಿಮ್ಮದೇ ಗಾಡಿ ಅನ್ಕೊಳ್ಳಿ, ಯಾರ್ದೋ ಓಡಿಸ್ತಾ ಇದ್ದೀನಿ, ನನಗೆ ದುಡ್ಡು ಸಿಗುತ್ತಲ್ಲ ಅಂತ ಮಾತ್ರ ಅನ್ಕೋಬೇಡಿ, ನಿಮ್ಮ ಸ್ವಂತದ್ದೇ ಕಾರು ಅನ್ನೋ ಥರ ಓಡಿಸಿ. ಕಾರಲ್ಲಿ ಸ್ಮೋಕು ಡ್ರಿಂಕ್ಸು ಅದು ಇದು ದುರಭ್ಯಾಸ ಮಾತ್ರ ಸ್ಟಾರ್ಟ್ ಮಾಡಬೇಡಿ. ಕಾರ್ನ ತುಂಬ ಚೆನ್ನಾಗಿ ಇಟ್ಕೊಳ್ಳಿ. ಕಸ್ಟಮರ್ ನಮಗೆ ಅನ್ನ ಕೊಡೋ ದೇವರು, ಅವ್ರನ್ನ ಯಾವುದೇ ರೀತಿ ಬೇಸರ ಮಾಡಬೇಡಿ ಅಂತ ಹೇಳ್ತಾಳೆ. ಆಗ ಕಾರ್ತಿಕ್, ಇಲ್ಲಮ್ಮ ಯಾವುದೇ ರೀತಿ ಕೆಟ್ಟ ಅಭ್ಯಾಸ ಮಾಡಲ್ಲ, ನೀವೇ ನೋಡ್ತೀರಿ, ನನ್ನ ನೀವೇ ಶಬಾಸ್ಗಿರಿ ಕೊಡ್ತೀರಿ ನನಗೆ ಅಂತ ಹೇಳ್ತಾರೆ. ಆಗ ಆಫ್ಟರ್ ಆಲ್ ಒಂದು ಕಾರ್ ತೊಗೊಂಡಿರೋದಕ್ಕೆ ದೊಡ್ಡ ಬಿಸ್ನೆಸ್ ಮ್ಯಾನ್ ಥರ ಆಡ್ತಾನೆ. ಆಗ ಸೂರ್ಯ, ಹೌದು ಕಣೋ, ನಾನು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗೇ ಆಗ್ತೀನಿ ನಿನ್ ಅಂತ ಹೇಳ್ತಾನೆ. ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗೇ ಆಗ್ತೀನಿ, ಸುಮ್ಮನೆ ಬಾಯಿ ಅಳ್ಳಾಡ್ಸೋದಷ್ಟೇ ಅಂತ ಮನೋಜ್ ಬೈತಾನೆ. ಆಗ ಅಲ್ಲೇ ಇದ್ದ ಮೀನಾ, ಏನ್ರಿ ಹಾಗೆ ಮಾತಾಡ್ತೀರಾ, ನನ್ನ ಗಂಡನೂ ನಿಮ್ಮ ಥರ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗೇ ಆಗ್ತಾರೆ, ನಿಮ್ಮ ಥರ 100 ಅಂತ ಹೇಳೋಷ್ಟರಲ್ಲಿ ಸೂರ್ಯ ಬಂದು ಮೀನಾ ಬಾಯಿ ಮುಚ್ತಾನೆ. ಯಾಕ್ರೀ ಅಂತ ಕೇಳಿದಾಗ, ಲೇ ಮೀನಾ ಸುಮ್ಮನಿರೇ, ನೀನು ಸುಮ್ಮನೆ ಆಶ್ವಾಸನೆ ಕೊಡಬೇಡ, ನಾನು ಬೆಳೆದಾದ್ಮೇಲೆ ಇದು ಮಾಡಿ ಅಂತೆ ಅಂತ ಹೇಳಿದಾಗ ಶಾಂತಿ, ಅವನಿಗೆ ಕಾನ್ಫಿಡೆನ್ಸ್ ಇಲ್ಲ, ಇವಳು ಬೇರೆ ಅಂತ ಕೊಂಕಾಡ್ತಿದ್ದಾಗಲೇ ರಂಗನಾಥ್ ಬರ್ತಾರೆ. ಏನೇ ಮತ್ತೆ ಶುರು ಮಾಡ್ಕೊಂಡ್ಯಾ ಬೈಯೋದಿಕ್ಕೆ, ನಿನ್ನ ಬಾಯಿ ಸುಮ್ಮನೆ ಇರೋದಿಲ್ವಾ ಅಂತ ಕೇಳಿದಾಗ, ಇಲ್ಲ ರೀ, ಇದೇ ಥರ 100 ಕಾರ್ ತಗೋ ಅಂತ ಹೇಳ್ತಾ ಇದ್ದೆ ನಾನು ಅಂತ ಶಾಂತಿ ಅಂದಾಗ ರಂಗನಾಥ್, ನಾನೆಲ್ಲ ಕೇಳಿಸ್ಕೊಂಡೆ ನೀನೇನು ಹೇಳ್ತಿದ್ದೆ ಅಂತ, ನಿಮಗೆ ಬಾಯಂತೂ ಸುಮ್ಮನೆ ಇರೋದಿಲ್ಲ ಅಲ್ವಾ ಅಂತ ಬೈತಾರೆ. ಕೊಡಪ್ಪ ಕೀ ಕೊಡ್ತೀನಿ ಅಂತ ಹೇಳಿ ಕಾರ್ತಿಕ್ಗೆ ಕೀ ಕೊಟ್ಟು, ತುಂಬ ಚೆನ್ನಾಗಿ ಓಡಿಸಪ್ಪ, ಕಾರ್ ನೀನು ಸ್ವಂತದ್ದೇ ಅಂದ್ಕೊಂಡು ಗಾಡಿ ಓಡಿಸು ಅಂತ ಹೇಳಿ ಕೀ ಕೊಡ್ತಾರೆ. ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿ ಇಟ್ಕೊಳ್ಳಪ್ಪ ಅಂತ ಹೇಳಿದಾಗ, ಹಾಂ ಸರ್ ಎಲ್ಲ ಕರೆಕ್ಟಾಗಿ ಇಟ್ಕೋತೀನಿ ಅಂತ ಹೇಳಿ, ಸರಿ ನಾನು ಬರ್ತೀನಿ ಅಂತ ಹೋಗ್ತಾನೆ. ಇವತ್ತಿನ ಸಂಚಿಕೆ ಇಲ್ಲಿಗೆ ಮುಗಿಯುತ್ತೆ. ಮುಂದಿನ ಸಂಚಿಕೆಯಲ್ಲಿ ನಾಳೆ ಸಿಗ್ತೀನಿ. ಈ ಸಂಚಿಕೆ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬಾಯ್ ಬಾಯ್.